ಶಿವ ಶಿವ ಶಂಕರ ಪರಮೇಶ್ವರ, ಎಂತ ಯಾಳೆ ತಂದೆ ನನ್ನಪ್ಪ, ಎಂತ ಯಾಳೆ ತಂದೆ ಭಗವಂತ. ಇಲ್ಲಿ ಅಳುತ್ತೆ ಕುಳಿತರೆ ಯಾರು ಕೇಳವರು ತಂದೆ ನನ್ನ ಗೋಳವನ್ನು, ಯಾರು ಕೇಳವರು? ನನ್ನ ಮನೆಯಲ್ಲಿ ಕಸ ಮುಸುರಿ ಮಾಡುವಂತ ದಾಸಿ ಮಹಾದೇವಿ ಇರುವಳು. ಮಗಳೇ ರೇಣುಕಾ, ನಿನ್ನನ್ನು ಆ ಮಹಾದೇವಿ ಕೈಯಲ್ಲಾದರೂ ಕೊಟ್ಟು ನನ್ನ ರಾಜ ದರ್ಬಾರಕ್ಕೆ ಹೋಗಿ ಬರುತ್ತೇನೆ ಮಗಳೇ, ಹೋಗಿ ಬರುತ್ತೇನಮ್ಮ. ಅಮ್ಮ ಮಗಳೇ ಮಹಾದೇವಿ.
ಏನ್ರಿ ತಂದೆಯವರೇ?
ಮಗಳೇ, ಮನೆಯಲ್ಲಿ ಏನು ಮಾಡುತ್ತಿರುವೆ ದೇವಿ, ಏನು ಮಾಡುತ್ತಿರುವೆ?
ಮನೆಯಲ್ಲಿ ಕಸ ಮುಸುರಿ ಮಾಡ್ತಾ ಕುಂತಿರುವನು ತಂದೆಯವರೇ.
ಏನಮ್ಮ ಮಹಾದೇವಿ, ಆ ಕಸ ಮುಸುರಿ ಕೆಲಸವನ್ನು ಮುಗಿಸಿಕೊಂಡು ಬೇಗನೆ ಹೊರಗೆ ಬಾರಮ್ಮ ಮಗಳೇ, ಹೊರಗೆ ಬರುವಂತಳಾಗಮ್ಮ.
ಆಗಲಿ ತಂದೆಯವರೇ. ಏನ್ರಿ ತಂದೆಯವರೇ, ನನ್ನನ್ನು ಕರೆಸಿದ ಕಾರಣವೇನು ತಂದೆಯವರೇ?
ಏನಮ್ಮ ಮಗಳೇ ಮಹಾದೇವಿ, ಈಗೋ ಈ ಕೂಸವನ್ನು ಉಡಿಯಲ್ಲಿ ಎತ್ತಿಕೋರಮ್ಮ ಮಗಳೇ.
ಏನ್ರಿ ತಂದೆಯವರೇ? ಯಾಕ್ರಿ ತಂದೆಯವರೇ, ಭೋಗಾವತಿಯವರು ಎಲ್ಲಿ ಹೋಗಿದ್ದಾರೆ ತಂದೆಯವರೇ?
ಅಯ್ಯೋ ಶಿವ ಶಿವ, ಹಿಂದವಾದ ಕೆತ್ತವನ್ನು ಮತ್ತೆ ಎಬ್ಬಿಸಬೇಡಮ್ಮ, ಎಬ್ಬಿಸಬೇಡ ಮಗಳೇ.
ಏನಾಯ್ತು ತಂದೆಯವರೇ?
ಏನಮ್ಮ, ಯಾರ ಕಟಕರು ಬಂದು ಭೋಗ ದೇವಿಗೆ ಹಾಲಿನಲ್ಲಿ ಹಾಕಿದರಮ್ಮ.
ಅಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ, ಏನ್ರಿ ತಂದೆಯವರೇ, ಏನು ಸಂಕಟ?
ಏನಮ್ಮ?
ಏನ್ರಿ ತಂದೆಯವರೇ?
ಮಗಳೇ ಮಹಾದೇವಿ.
ಹೇಳ್ರಿ ತಂದೆಯವರೇ.
ಇದು ನಿನ್ನ ಹೊಟ್ಟಿಲಿ ಹುಟ್ಟಿದ ಕೂಸ ಎಂದು ಜೋಪಾನ ಮಾಡುತ್ತಾ ಅರಮನೆಯಲ್ಲಿ ಕುಳಿತುಕೋರಮ್ಮ.
ಆ-
ಮಗಳೇ ಮಹಾದೇವಿ.
ಹೇಳ್ರಿ ತಂದೆಯವರೇ.
ಈ ಕೂಸಿನ ಮುಖವು ಉಳಿದು ನಾಲ್ಕು ಮಂದಿ ಎಂಡರಿಗೆ ತೋರಿಸಬಾರದು ಮಗಳೇ, ತೋರಿಸಬಾರದಮ್ಮ.
ಆಗಲೇ ತಂದೆಯವರೇ, ನನ್ನ ಹೊಟ್ಟೆಲೆ ಹುಟ್ಟಿದ ಮಗಳನ್ನು ಜೋಪಾನ ಮಾಡುತ್ತೇನೆ ತಂದೆಯವರೇ.
ಆಗಲಮ್ಮ ಮಗಳೇ, ತೆಗೆದುಕೊಳ್ಳಮ್ಮ ಮಗಳೇ.
ಆಗಲೇ ತಂದೆಯವರೇ.
ಏನಮ್ಮ ಮಗಳೇ?
ಹೇಳ್ರಿ ತಂದೆಯವರೇ.
ನಾನು ಇನ್ನ ರಾಜ ದರ್ಬಾರಕ್ಕೆ ಹೋಗಿ ಬರುತ್ತೇನೆ ಮಗಳೇ.
ಆಗಲಿ ತಂದೆಯವರೇ, ಸಂತೋಷವಾಗಿ ರಾಜದರ್ಬಾರಕ್ಕೆ ಹೋಗಿ ಬರುವಂತವರಾಗ್ರಿ ತಂದೆಯವರೇ.
ಆಗಲಮ್ಮ.